ಹರಿನಾಮ ಸ್ಮರಣೆಯಿಂದ ನಮಗೆ ಬೇಡಿದ್ದೆಲ್ಲ ಸಿಗುತ್ತೆ, ನಮಗೆ ಸ್ವರ್ಗ ಕೂಡ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಈ ಕಥೆಯನ್ನು ಕೇಳಿದ್ರೂ ಕೂಡ ಹರಿನಾಮ ಸ್ಮರಣೆಯಿಂದ ನಮಗೆ ಏನು ಲಭಿಸುತ್ತೋ ಅದು ಅಂದರೆ ಸ್ವರ್ಗ ಲಭಿಸುತ್ತೆ ಅಂತ ಹೇಳ್ತಾರೆ. ಜೊತೆಗೆ ತುಳಸಿ ತೀರ್ಥ ಪ್ರಶಾನದಿಂದ ಅಂದರೆ ತುಳಸಿ ತೀರ್ಥ ಸೇವನೆಯಿಂದ ನಮಗೆ ಸ್ವರ್ಗ ಹೇಗೆ ಲಭಿಸುತ್ತೆ ಅಂತ ಕೂಡ ಈ ಕಥೆಯಲ್ಲಿ ತಿಳಿಸ್ಕೊಡ್ತೀನಿ. ಇದು ಕಾರ್ತಿಕ ಪುರಾಣದ 26ನೇ ಅಧ್ಯಾಯ. ಯಾರು ಇದುವರೆಗೂ ಇದನ್ನು ಕೇಳಿಲ್ವೋ ಕಾರ್ತಿಕ ಪುರಾಣನ ಅವರು ನಮ್ಮ ಚಾನಲಲ್ಲಿದೆ, ಹೋಗಿ ಕೇಳಿ. ಅದರಲ್ಲೂ ಇದೇ ರೀತಿ ಇನ್ನೂ ಕುತೂಹಲಕಾರಿ ವಿಡಿಯೋಗಳಿವೆ, ಅವುಗಳನ್ನು ಕೂಡ ಕೇಳಿ ನೀವು ಸಿರಿವಂತರಾಗಿ ಧನವಂತರಾಗಿ ಒಳ್ಳೆಯ ವಿಚಾರಗಳನ್ನ ತಿಳಿದುಕೊಳ್ಳಿ. ಬನ್ನಿ, ಸ್ವರ್ಗ ಪ್ರಾಪ್ತಿಯಾಗುವ 26ನೇ ಅಧ್ಯಾಯ ಕೇಳೋಣ. ಶ್ರೀಕೃಷ್ಣನು ಸತ್ಯಭಾಮೆಗೆ ಪುಣ್ಯ ಪಾಪಗಳ ವಿವರಣೆಯನ್ನು ತಿಳಿಸ್ತಾನೆ. ಸತ್ಸಂಗದ ಮಹಿಮೆಯನ್ನು ಕೂಡ ಹೇಳ್ತಾನೆ. ಹಿಂದೆ ಅವಂತಿಪುರದಲ್ಲಿ ಧನೇಶ್ವರನೆಂಬ ಬ್ರಾಹ್ಮಣ ಇದ್ದನು. ಆತನು ಹೆಸರಿಗೆ ತಕ್ಕಂತೆ ಧನಿಕನಾಗಿದ್ದರೂ ದುರಾಚಾರಿಯಾಗಿದ್ದನು. ಅವನು ಸುಳ್ಳು ಹೇಳ್ತಿದ್ದ, ಕಳ್ಳತನ ಮಾಡ್ತಿದ್ದ, ವೇಶ್ಯೆಯ ಸಹವಾಸ ಮಾಡ್ತಿದ್ದ, ಮದ್ಯಪಾನ ಮಾಡ್ತಿದ್ದ. ಹೀಗೆ ಎಲ್ಲ ಕೆಟ್ಟ ವ್ಯಸನಗಳು ಅವನಲ್ಲಿ ಇದ್ವು. ಆತನು ವ್ಯಾಪಾರಕ್ಕೋಸ್ಕರ ತನ್ನೂರಿಂದ ಬೇರೆ ಊರಿಗೆ ಹೋಗ್ತಾ ಇದ್ದ. ಹಾಗೆ ಹೋಗಬೇಕಾದ್ರೆ ಒಂದ್ಸರಿ ಮಹಿಷ್ಮತಿ ಅನ್ನೋ ನಗರವನ್ನು ತಲುಪ್ತಾನೆ. ಆ ನಗರದ ಸುತ್ತಲೂ ನರ್ಮದಾ ನದಿ ಹರಿತಾ ಇರುತ್ತೆ. ಅದೇ ಸಮಯದಲ್ಲಿ ಕಾರ್ತಿಕ ಮಾಸ ಕೂಡ ಬಂದಿರುತ್ತೆ. ಆಗ ಅಲ್ಲಿ ಪುಣ್ಯ ನದಿ ಸ್ನಾನಕ್ಕಾಗಿ ಜನರು ಎಲ್ಲ ಅಲ್ಲಿ ಬಂದು ಸೇರಿರ್ತಾರೆ. ತನ್ನ ವ್ಯಾಪಾರ ಜನಸಂದಣಿ ಇರೋ ಕಾರಣ ಚೆನ್ನಾಗಿ ನಡೆಯುತ್ತೆ ಅಂತ ಅಲ್ಲೇ ಒಂದು ತಿಂಗಳು ಅಂದರೆ ಕಾರ್ತಿಕ ಮಾಸ ಮುಗಿಯೋವರೆಗೂ ಧನೇಶ್ವರ ಅಲ್ಲೇ ಇರ್ತಾನೆ. ಕಾರ್ತಿಕ ಸ್ನಾನಕ್ಕಾಗಿ ಬಂದ ಜನರು ಅವರ ಜಪ, ದೇವತಾ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನು ಈ ವ್ಯಾಪಾರಿ ನೋಡ್ತಾ ಇರ್ತಾನೆ, ಅವನು ಕೂಡ ಅದನ್ನು ಮಾಡ್ತಾ ಇರ್ತಾನೆ. ಕೆಲವರು ಪುರಾಣ ಶ್ರವಣ ಮಾಡ್ತಾ ಇರ್ತಾರೆ, ಇನ್ನು ಕೆಲವೊಬ್ಬರು ಹರಿನಾಮ ಸ್ಮರಣೆ ಮಾಡ್ತಾ ಇರ್ತಾರೆ, ಇನ್ನು ಕೆಲವೊಬ್ಬರು ವೈಷ್ಣವ ಲಾಂಛನ ಧಾರಣ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಪ್ರತಿದಿನ ಎಲ್ಲರೂ ಮಾಡ್ತಾ ಇರೋದನ್ನ ಇವನು ನೋಡ್ತಾ ಇರ್ತಾನೆ, ಗಮನಿಸ್ತಾ ಇರ್ತಾನೆ. ಎಷ್ಟೊಂದು ಸರಿ ನಾವು ಹೇಳಬೇಕಾದ್ರೆ ಬೇರೆಯವರು ಹೇಳ್ತಾ ಇರೋದು ನಮಗೆ ಬಾಯಲ್ಲಿ ಬಂದ್ಬಿಡುತ್ತೆ. ಅದೇ ರೀತಿ ಇವನು ಅಲ್ಲಿ ನಾರಾಯಣ ನಾರಾಯಣ ಅಂತ ಹೇಳ್ತಾ ಇದ್ರೆ ಅದನ್ನು ಕೇಳಿದಾಗ ಇವನಿಗೂ ಕೂಡ ನಾರಾಯಣ ನಾರಾಯಣ ಅಂತ ಅವನ ಬಾಯಲ್ಲೂ ಅದು ಜಪ ಬರ್ತಾ ಇರುತ್ತೆ. ಅನೇಕ ಜನ ಸಜ್ಜನರ ಸಹವಾಸ ಅವನಿಗೆ ಆಗತ್ತೆ. ಅಂದರೆ ಅಲ್ಲಿ ಕಾರ್ತಿಕ ಪುರಾಣದ ಪೂಜೆ ಮಾಡೋಕೆ ಬಂದಿರೋರು ಆ ಕಾರ್ತಿಕ ಮಾಸ ವ್ರತಾಚರಣೆ ಮಾಡ್ತಾ ಇರೋದ್ರಿಂದ ಅವರು ಸಜ್ಜನರಾಗಿರ್ತಾರೆ, ಅಂದರೆ ಕೆಟ್ಟ ದುರಭ್ಯಾಸಗಳನ್ನ ಬಿಟ್ಟಿರ್ತಾರೆ. ಅವ್ರ ಸಹವಾಸ ಇವನಿಗಾಗತ್ತೆ. ಕಾರ್ತಿಕ ಮಾಸ ವ್ರತಾಚರಣೆ, ಉದ್ಯಾಪನ ವಿಧಿ, ಜಾಗರಣೆಗಳು ಇದನ್ನೆಲ್ಲ ನೋಡ್ತಾ ಇರ್ತಾನೆ. ಸಂಜೆ ನಡೆಯೋ ದೀಪೋತ್ಸವ, ಶಿವನಾಮ ಸ್ಮರಣೆಗಳು ಅವನಿಗೆ ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಹೀಗೆ ಶಿವ, ಕೇಶವ ಇವರು ಪೂಜೆ ಮಾಡ್ತಾ ಇರೋದು, ನಾಮ ಸಂಕೀರ್ತನೆ ಮಾಡ್ತಾ ಇರೋದು, ಅವ್ರ ಉತ್ಸವ ನಡೀತಾ ಇರೋದು ಎಲ್ಲದನ್ನು ಕೂಡ ಅವನು ಹತ್ರದಿಂದ ಗಮನಿಸ್ತಾ ಇರ್ತಾನೆ. ಶಿವನು ತ್ರಿಪುರಾಸುರನನ್ನು ಸಂಹಾರ ಮಾಡಿದ್ದು ಇದೇ ಕಾರ್ತಿಕ ಪೌರ್ಣಿಮೆಯಂದು. ಆದ್ದರಿಂದ ಆತನನ್ನು ಆ ದಿನ ಭಕ್ತರು ವಿಶೇಷವಾಗಿ ಪೂಜಿಸ್ತಾರೆ. ಧನೇಶ್ವರನು ಇವನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ ಅವನನ್ನು ಕೃಷ್ಣ ಸರ್ಪ ಒಂದು ಕಚ್ಚುತ್ತೆ. ಇದನ್ನು ನೋಡಿದ ಕೆಲವರು ಆತನು ಸಾಯುವುದರಲ್ಲಿ ತುಳಸಿ ತೀರ್ಥವನ್ನು ಕುಡಿಸ್ತಾರೆ. ಅವನು ಸಾಯೋ ರೀತಿ ಆಗ್ಬಿಟ್ಟಿರ್ತಾನೆ, ಆವಾಗ ತುಳಸಿ ತೀರ್ಥವನ್ನು ಕುಡಿಸ್ತಾರೆ. ಧನೇಶ್ವರನು ಆವಾಗ ದೇಹವನ್ನು ಬಿಟ್ಟು ಮರಣ ಹೊಂದ್ತಾನೆ. ಯಮದೂತರು ಪಾಶವನ್ನು ತಗೊಂಡು ಅವನ ಹತ್ರ ಬರ್ತಾರೆ. ಯಮನು ಆತನ ಪಾಪ ಪುಣ್ಯಗಳನ್ನ ಅಳೆದು ನೋಡ್ತಾನೆ. ಅವನು ತುಂಬ ಪಾಪ ಮಾಡಿರ್ತಾನೆ, ಕುಂಭಾಭಿಪಾಕ ನರಕಕ್ಕೆ ಹೋಗಬೇಕು ಅಂತ ಅವನು ಹೇಳ್ತಾನೆ. ಆದರೆ ಅವನು ಆ ನರಕವನ್ನು ತಲುಪಿದಾಗ ಬೆಂಕಿ ತಣ್ಣಗಾಗ್ಬಿಡುತ್ತೆ. ಇದರಿಂದ ಯಮದೂತರು ಚಕಿತರಾಗ್ತಾರೆ. ಈ ವಿಷಯವನ್ನು ಯಮನಿಗೆ ತಿಳಿಸ್ತಾರೆ. ಆಗ ಯಮನು ಮತ್ತೆ ಅವನನ್ನು ನೋಡಿದಾಗ, ಅಂದರೆ ಅವನ ಪಾಪ ಪುಣ್ಯವನ್ನು ಲೆಕ್ಕ ಹಾಕಿ ನೋಡಿದಾಗ ದೇವರ್ಷಿ ನಾರದರು ಅಲ್ಲಿಗೆ ಬರ್ತಾರೆ. ಅವರು ಲೆಕ್ಕ ಹಾಕೋ ಟೈಮ್ಗೆ ನಾರದರು ಕೂಡ ಅಲ್ಲಿಗೆ ಬರ್ತಾರೆ. ಅವರು ಬಂದು, ಯಮಧರ್ಮ, ಇವನ ಜೀವನವೆಲ್ಲ ಪಾಪ ಕರ್ಮಗಳನ್ನೇ ಮಾಡಿದ್ದಾನೆ, ಆದರೆ ಅಂತ್ಯಕ್ಷಣ ಅಂತ ಏನು ಬಂತು ಅದರಲ್ಲಿ ನರಕ ನಿವಾರಕಗಳಾದ ಕೆಲಸಗಳನ್ನ ಮಾಡಿ ಅವನು ನರಕ ಬಾಧೆಯಿಂದ ಪಾರಾಗಿದ್ದಾನೆ. ಅಂದರೆ ಅವನು ಕಾರ್ತಿಕ ಮಾಸದಲ್ಲಿ ಅವನು ಅಂತ್ಯ ಕಾಲ ಕಾರ್ತಿಕ ಮಾಸ ಬಂತು, ಅವನು ಅಲ್ಲಿ ವ್ಯಾಪಾರಕ್ಕೆ ಅಂತ ಬಂದು ಅಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳನ್ನ ನೋಡ್ದ. ಆ ಪೂಜೆಯ ವ್ರತಗಳನ್ನ ಮಾಡಬೇಕಾದ್ರೆ ಅವ್ರು ಹೇಳೋ ನಾಮಜಪಗಳನ್ನ ಇವನು ಕೂಡ ಮಾಡ್ತಿದ್ದ, ಅಲ್ಲೇ ಸ್ನಾನ ಮಾಡ್ತಿದ್ದ. ಹಾಗಾಗಿ ಇವನ ಪಾಪಗಳೆಲ್ಲ ಕಳೆದಿದೆ ಅಂತ ಹೇಳ್ತಾರೆ. ಪುಣ್ಯ ಪುರುಷರ ದರ್ಶನ ಆಯಿತು, ಅವ್ರ ಸ್ಪರ್ಶ ಆಯಿತು, ಅವ್ರ ಸಹವಾಸ ಕೂಡ ಇವನಿಗೆ ಸಿಕ್ತು. ಆದ್ದರಿಂದ ಅವರ ಪುಣ್ಯದ ಆರನೇ ಒಂದು ಭಾಗ ಇವನಿಗೂ ಕೂಡ ಬಂದಿದೆ. ಹೇಗೆ ಬಂತು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ, ಪುಣ್ಯ ಹೇಗೆ ಲಭಿಸುತ್ತೆ ಅಂತ ಗೊತ್ತಾಗಲಿಲ್ಲ ಅಂದರೆ 25ನೇ ಅಧ್ಯಾಯದಲ್ಲಿ ನಾನು ಹೇಳಿದ್ದೀನಿ. ನಮಗೆ ನಾವು ಪುಣ್ಯ ಮಾಡಲಿಲ್ಲ ಅಂದರೂ ಬೇರೆಯವರ ಪುಣ್ಯದಲ್ಲಿ ನಮಗೆ ಪಾಲು ಬರುತ್ತೆ. ಹಾಗೆ ನಮಗೆ ಪಾಪ ಮಾಡಿಲ್ಲ ಅಂದರೂ ಬೇರೆಯವರ ಪಾಪದಲ್ಲೂ ಕೂಡ ನಮಗೆ ಪಾಲು ಬರುತ್ತೆ. ಹೇಗೆ ಬರುತ್ತೆ? ನಾವು ತಪ್ಪು ಮಾಡಿಲ್ಲದೆ ಹೋದರೂ ಕೆಲವೊಂದು ಕೆಲಸಗಳನ್ನ ಮಾಡಿದಾಗ ನಮಗೆ ಅವ್ರ ಪಾಪ ನಮಗೂ ಕೂಡ ಅಂಟುತ್ತೆ. ಅದು ಯಾವ ರೀತಿ ಅಂತ 25ನೇ ಅಧ್ಯಾಯದಲ್ಲಿರುತ್ತೆ, ನೋಡಿ ತಿಳ್ಕೊಳ್ಳಿ. ಕಾರ್ತಿಕ ಮಾಸದ ಒಂದು ತಿಂಗಳು ಪೂರ್ತಿ ಪುಣ್ಯಜೀವಿಗಳ ಸಹವಾಸನ ಮಾಡಿರ್ತಾನೆ. ಅದರಿಂದ ಇವನಿಗೆ ಪುಣ್ಯ ಲಭಿಸಿದೆ. ಅದು ಅಲ್ಲದೆ ಅಂತ್ಯಕಾಲದಲ್ಲಿ ಹರಿಭಕ್ತರಿಂದ ತುಳಸಿ ತೀರ್ಥದ ಸೇವನೆ ಆಗಿದೆ.
ಕಿವಿಯಿಂದ ಹರಿನಾಮ ಸ್ಮರಣೆ ಕೇಳಿದ್ದಾನೆ, ಮತ್ತು ಅವನು ಶ್ರವಣನ ಮಾಡಿದ್ದಾನೆ. ನರ್ಮದಾ ಸ್ನಾನಾದಿಗಳಿಂದ ಇವನು ಪುನೀತನಾಗಿದ್ದಾನೆ. ಅಂದರೆ ಕಾರ್ತಿಕ ಮಾಸ ಒಂದು ತಿಂಗಳು ಅಲ್ಲೇ ಇದ್ದುದರಿಂದ ಪ್ರತಿದಿನ ಅವನು ಸ್ನಾನ ಮಾಡೋದಕ್ಕೆ ಆ ನದಿಗೆ ಹೋಗ್ತಿದ್ದ. ನದಿ ಸ್ನಾನ ಮಾಡೋದ್ರಿಂದ ಅವನಿಗೆ ಅದರ ಪುಣ್ಯ ಕೂಡ ಲಭಿಸಿದೆ ಅಂತ ನಾರದರು ಹೇಳ್ತಾರೆ. ಹರಿಭಕ್ತರ ಅದರ ಸಹವಾಸಗಳಿಂದ ಪಾತ್ರನಾದ ಈ ಧನೇಶ್ವರನು ನರಕವಾಸವನ್ನು ಅನುಭವಿಸೋ ಅಗತ್ಯ ಇಲ್ಲ. ಇವನಿಗೆ ತುಳಸಿ ತೀರ್ಥ ಪ್ರಶಾನ ಆಗೋದ್ರಿಂದ ಇವನಿಗೆ ಸ್ವರ್ಗ ಸಿಗಬೇಕು, ನರಕ ಅಲ್ಲ ಅಂತ ನಾರದರು ಹೇಳ್ತಾರೆ. ನಾರದರು ಹೇಳಿ ಹೊರಟೋಗ್ತಾರೆ. ಇದು ಕಾರ್ತಿಕ ಮಾಸದ ಮಹಿಮೆಯ 26ನೇ ಅಧ್ಯಾಯ. ಈ ಕಥೆಯನ್ನು ಕೇಳಿದವ್ರಿಗೂ ಕೂಡ ಸ್ವರ್ಗ ಲಭಿಸುತ್ತೆ. ಯಾಕಂದರೆ ಕಥೆಯನ್ನು ಶ್ರವಣ ಮಾಡಿದ್ರು ಕೂಡ, ಅಂದರೆ ಕಥೆಯನ್ನು ಹೇಳಿದ್ರು ಓದಬೇಕು, ಕೇಳಬೇಕು, ಅದರಲ್ಲೂ ಕೂಡ ಶ್ರವಣ ನಮಗೆ ಸ್ವರ್ಗ ಲಭಿಸುತ್ತೆ, ನಮಗೆ ಪುಣ್ಯಗಳು ಲಭಿಸುತ್ತೆ ಅಂತ ಹೇಳ್ತಾರೆ. ನಿಮ್ಗೆ ಆ ಪುಣ್ಯ ಪಾಪ ಪುಣ್ಯದ ಅರಿವಾಗಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನಮ್ಗೆ ಯಾಕೆಷ್ಟು ಕಷ್ಟ ಅನ್ನೋರು 25ನೇ ಅಧ್ಯಾಯನ ಕೇಳಿದ್ರೆ ನಮಗೆ ನಾವು ತಪ್ಪೇ ಮಾಡಿಲ್ಲದೆ ಹೋದರೂ ನಾವು ಯಾಕೆಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ ಅನ್ನೋದನ್ನು ಗೊತ್ತಾಗುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ 27ನೇ ವಿಡಿಯೋದಲ್ಲಿ ಇವನಿಗೆ ನಾರದರು ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ಸ್ವರ್ಗಕ್ಕೆ ಹೋಗ್ತಾನ, ನರಕದಲ್ಲೇ ಇರ್ತಾನ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಅದು ಗೊತ್ತಾಗಬೇಕು ಅಂದರೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ. ನೀವು ಶಿವನ ಭಕ್ತರಾದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಮತ್ತು ವಿಷ್ಣು ಭಕ್ತರಾದರೆ ಓಂ ವಿಷ್ಣುವೇ ನಮಃ ಅಥವಾ ನಾರಾಯಣಾಯ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಈ ವಿಡಿಯೋದ ಎಲ್ಲ, ಈ ಪುರಾಣದ ಕಾರ್ತಿಕ ಪುರಾಣದ ಎಲ್ಲ ಅಧ್ಯಾಯಗಳನ್ನ ಕೇಳಿ ಅದರ ಪುಣ್ಯವನ್ನು ಲಭಿಸ್ಕೊಳ್ಳಿ. ಯಾಕಂದರೆ ಪುರಾಣದ ಕಥೆಗಳನ್ನ ಕೇಳಿದ್ರೂ ಕೂಡ ನಾವು ಪುರಾಣ ಕಾರ್ತಿಕ ಪೂಜೆಯನ್ನು ಮಾಡೋಕ್ಕಾಗಲ್ಲ. ಆದರೆ ಆ ಪೂಜೆಯ ಪುಣ್ಯವನ್ನು ಲಭಿಸ್ಬೇಕು ಅಂದರೆ ನಾವು ಆ ಪುಣ್ಯವನ್ನು ತಗೋಬೇಕು ಅಂದರೆ ನಾವು ಆ ಕಥೆಯನ್ನು ಕೇಳಿದ್ರೂ ಕೂಡ ಈ ಧನೇಶ್ವರ ಏನಿದ್ದ ಅವನು ಕಥೆಯನ್ನು ಕೇಳಿ ಅವ್ರ ಪೂಜೆ ಪುನಸ್ಕಾರನ ನೋಡೇ ಅವನು ಸ್ವರ್ಗವನ್ನು ಪ್ರಾಪ್ತಿ ಮಾಡ್ಕೊಂಡ. ಹಾಗೆ ನಮ್ಮೆಲ್ಲರಿಗೂ ಸ್ವರ್ಗ ಲಭಿಸ್ಬೇಕು ಅಂದರೆ ಆ ಕಥೆಯನ್ನು ಕೇಳಬೇಕು ಅಂತ ಹೇಳ್ತಾರೆ. ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಕಥೆಯನ್ನು ಕೇಳಿದ್ರೂ ಕೂಡ ಆ ಪುಣ್ಯ ಲಭಿಸುತ್ತೆ. ಹಾಗಾಗಿ ಎಲ್ಲ ಕಥೆಗಳನ್ನು ಕೇಳಿ. ನನ್ನ ಚಾನಲ್ನ ಲೈಕ್ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.